chaithra kundapura ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಅಬ್ಬರಿಸುತ್ತಿರೋ ಈ chaithra kundapura ಯಾರು ಎಂಬ ಕುತೂಹಲ ಎಲ್ರಿಗೂ ಕೂಡ ಇದೆ. ಕೆಲ ದಿನಗಳ ಹಿಂದೆ ಬರೋಬ್ಬರಿ ಏಳು ಕೋಟಿ ವಂಚನೆ ಆರೋಪದಡಿ ಅರೆಸ್ಟ್ ಆಗಿದ್ರು. ಅಷ್ಟೇ ಅಲ್ಲ, ಕೆಲವು ಸಲ ನ್ಯೂಸ್ ಚಾನೆಲ್ಗಳಲ್ಲಿ, ಕೆಲವೊಮ್ಮೆ ಭಾಷಣದಲ್ಲಿ ಮತ್ತು ಕೆಲವು ಸಲ ಟ್ರೋಲ್ ಪೇಜಸ್ಗಳಲ್ಲಿ ಇವರು ಕಾಣಿಸ್ಕೋತಾ ಇದ್ರು. ಹಾಗಾದ್ರೆ ಈ chaithra kundapura ಯಾರು, ಇವರ ಹಿನ್ನೆಲೆ ಏನು, ಇವರ ವಯಸ್ಸೆಷ್ಟು, ಇವರು ಎಲ್ಲಿಯವರು ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಈಕೆ ಮೂಲತಃ ಕುಂದಾಪುರದವರು. ಹಾಗೆ ಇವರ ವಯಸ್ಸು ಕೇವಲ ಇಪ್ಪತ್ತೆಂಟು ವರ್ಷ. ಇನ್ನೂ ಕೂಡ ಇವರಿಗೆ ಮದುವೆ ಆಗಿಲ್ಲ. ಇವರು ಹಿಂದೂ ಸಂಘಟನೆಯ ಕಾರ್ಯಕರ್ತೆ ಕೂಡ ಹೌದು. ಅಷ್ಟೇ ಅಲ್ಲ, ಇವರು ಅತಿ ಹೆಚ್ಚು ಫೇಮಸ್ ಆಗಿದ್ದು ತಮ್ಮ ಭಾಷಣಗಳ ಮೂಲಕ. chaithra kundapura ಮಂಗಳೂರಿನ ವಿಶ್ವವಿದ್ಯಾಲಯದಿಂದ ಜರ್ನಲಿಸಂ ಮತ್ತು ಮಾಸ್ ಕಮ್ಯುನಿಕೇಷನ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು chaithra kundapura ಪ್ರಾರಂಭದ ದಿನಗಳಲ್ಲಿ ಜರ್ನಲಿಸ್ಟ್ ಆಗಿ ಕೂಡ ವರ್ಕ್ ಮಾಡಿದ್ದಾರೆ. ಸ್ಪಂದನ ಅನ್ನೋ ಲೋಕಲ್ ಚಾನೆಲ್ನಲ್ಲಿ ಆಂಕರ್ ಆಗಿ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಉದಯವಾಣಿ ಅಂತ ಒಂದು ದೊಡ್ಡ ಪತ್ರಿಕೆಯಲ್ಲಿ ಕಾಪಿ ಎಡಿಟರ್, ಅಂದ್ರೆ ಸುದ್ದಿಗಳನ್ನೆಲ್ಲ ಸಂಗ್ರಹಿಸಿ ಅದನ್ನು ಒಟ್ಟುಗೂಡಿಸಿ ಒಂದು ಸುದ್ದಿಯನ್ನು ಮಾಡ್ತಾರಲ್ಲ, ಆ ಕೆಲಸವನ್ನ ಕಾಪಿ ಎಡಿಟರ್ ಆಗಿ ಕೂಡ ಉದಯವಾಣಿಯಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಆದರೆ ಇದೆಲ್ಲವನ್ನು ಬಿಟ್ಟು ಚೈತ್ರ ಅತಿ ಹೆಚ್ಚು ಫೇಮಸ್ ಆಗಿದ್ದು ಯಾವುದ್ರಲ್ಲಿ ಅಂದ್ರೆ ತಮ್ಮ ಭಾಷಣಗಳ ಮೂಲಕ. chaithra kundapura ಇದೆಲ್ಲ ಆದಮೇಲೆ ಗುರುತಿಸ್ಕೊಂಡಿದ್ದು ಎ ಬಿ ವಿ ಪಿಯಲ್ಲಿ, ಅದಾದಮೇಲೆ ಹಿಂದೂ ಸಂಘಟನೆಯಲ್ಲಿ. ಹಿಂದೂ ಸಂಘಟನೆಯಲ್ಲಿ ಮಾಡ್ತಿದ್ದಂತಹ ಭಾಷಣಗಳು ಎಲ್ಲ ಕಡೆ ವೈರಲ್ ಆಗೋಕ್ಕೆ ಶುರುವಾಯಿತು. ಆಗ ತಾನೇ ಸೋಷಿಯಲ್ ಮೀಡಿಯಾನು ಕೂಡ ಎಂಟ್ರಾಗಿತ್ತು. ಇವರಿಗೆ ವಿಡಿಯೋಸ್ ಎಲ್ಲೆಲ್ಲ ಅಪ್ಲೋಡ್ ಆಗುತ್ತೆ ಅಲ್ಲೆಲ್ಲವೂ ಕೂಡ ವೈರಲ್ ಆಗೋಕ್ಕೆ ಶುರುವಾಯಿತು. ಜನ ಹೆಚ್ಚು ಹೆಚ್ಚು ನೋಡೋಕ್ಕೆ ಶುರು ಮಾಡಿಕೊಂಡ್ರು. ಮಂಗಳೂರು ಕಡೆ ಎಲ್ಲ ಕಡೆ ಇವ್ರದೇ ಸದ್ದು. ಲವ್ ಜಿಹಾದ್, ಮತಾಂತರ, ಹಿಜಾಬ್ ಬಗ್ಗೆ ಆಕ್ರೋಶವಾದಂತಹ ಮಾತನಾಡಿ ಆಗಾಗ ವಿವಾದವನ್ನ ತಮ್ಮ ಮೈ ಮೇಲೆ ಹಾಕೋತಾ ಇದ್ರು. ಇನ್ನು ದ್ವೇಷ ಭಾಷಣದ ಆರೋಪದಡಿ chaithra kundapura ಮೇಲೆ ಹಲವಾರು ಎಫ್ಐಆರ್ಗಳು ಕೂಡ ದಾಖಲಾಯಿತು. ಇನ್ನೇನು chaithra kundapura ಅವರು ಎಲ್ಲೂ ಕೂಡ ಕಾಣಿಸ್ಕೋತಾ ಇಲ್ಲ ಅನ್ನೋ ಟೈಮಲ್ಲೇ ಎಲೆಕ್ಷನ್ ಟೈಮ್ನಲ್ಲಿ ಬಿಜೆಪಿಯಿಂದ ಚುನಾವಣೆಯಲ್ಲಿ ಟಿಕೆಟ್ ಕೊಡಿಸ್ತೀನಿ ಅಂತ ಗೋವಿಂದ ಬಾಬು ಅವರಿಗೆ ಬರೋಬ್ಬರಿ ಏಳು ಕೋಟಿ ವಂಚನೆ ಮಾಡಿರುವಂತಹ ಪ್ರಕರಣದಲ್ಲಿ chaithra kundapura ಅವರನ್ನ ಅರೆಸ್ಟ್ ಮಾಡ್ತಾರೆ. ಆ ಘಟನೆ ಎಲ್ರಿಗೂ ಕೂಡ ನೆನಪಿದ್ದೇ ಇದೆ. ಯಾಕಂದ್ರೆ ಈ ಘಟನೆ ನಡೆದಿದ್ದು ಕಳೆದ ವರ್ಷವಷ್ಟೇ. ಬಿಗ್ ಬಾಸ್ ಯಾವಾಗ ಶುರುವಾಯಿತು ಅದೇ ಟೈಮ್ನಲ್ಲಿ ಈ ಹುಲಿ ಉಗುರು ಇದೆಲ್ಲ ಕೇಸ್ ನಡೀತದಂತಹ ಟೈಮ್ನಲ್ಲೇ chaithra kundapura ಅವರ ಈ ಕೇಸನ್ನು ಕೂಡ ಬೆಳಕಿಗೆ ಬಂದಿದ್ದು. ಗೋವಿಂದ ಬಾಬು ಅನ್ನೋರು ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಕಂಪ್ಲೇಂಟ್ ಮಾತ್ರ ಅಲ್ಲ, ಅವರೊಂದಿಷ್ಟು ಆಡಿಯೋಗಳನ್ನು ಕೂಡ ರಿಲೀಸ್ ಮಾಡ್ತಾರೆ. ಇದರೆಲ್ಲದರ ಆಧಾರದಡಿ ಸಿ ಸಿ ಬಿ ಪೊಲೀಸ್ನವರು chaithra kundapura ಅವರನ್ನ ಅರೆಸ್ಟ್ ಮಾಡ್ತಾರೆ. ಅಲ್ಲಿ ಅರೆಸ್ಟ್ ಮಾಡಿ ಕಸ್ಟಡಿಗೆ ಕೇಳಿದಂತಹ ಸಂದರ್ಭದಲ್ಲಿ chaithra kundapura ಅವರು ವಿಷವನ್ನು ತಗೊಂಡಿದ್ದೀನಿ ಮತ್ತೆ ಅನ್ಕಾನ್ಶಿಯಸ್ ಆಗಿದ್ದೀನಿ ಇದೆಲ್ಲ ತರದ ಡ್ರಾಮಾವನ್ನ ಮಾಡ್ತಾರೆ. ಆಗ ಮೀಡಿಯಾದಲ್ಲಿ ತುಂಬಾ ಹೈಪ್ ಕೂಡ ಅವ್ರಿಗೆ ಸಿಕ್ಕಿತ್ತು. ನಾನು ಹೊರಗಡೆ ಬಂದು ಯಾರೆಲ್ಲ ಇದರಿಂದ ಇದ್ದಾರೆ ಅಂತ ಬಂಡವಾಳನ ಬಯಲು ಮಾಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಸ್ವಲ್ಪ ದಿನ ಜೈಲಲ್ಲಿ ಇದ್ರು. ಅದಾದ್ಮೇಲೆ ಬೇಲ್ ಮೇಲೆ ಈಗ ಸದ್ಯಕ್ಕೆ ಹೊರಗಡೆ ಬಂದಿದ್ದಾರೆ. ಇದೆಲ್ಲದರ ನಡುವೆ bigboss ಸೀಸನ್ ಲೆವೆನ್ ಕನ್ನಡದ ಕಂಟೆಸ್ಟೆಂಟ್ ಆಗಿ ಹೋಗಿದ್ದಾರೆ. ಅಷ್ಟೇ ಅಲ್ಲ, ದಿನಾನು ಕೂಡ ಬಿಗ್ ಬಾಸ್ ಅಲ್ಲಿ ಸದ್ದು ಮಾಡ್ತಾ ಇದ್ದಾರೆ. ಒಬ್ರು ಮಾತಾಡಿದ್ರೆ ಹೇಗಪ್ಪ ಚೈತ್ರ ಜೊತೆ ಮಾತಾಡೋದು ಅನ್ನೋಷ್ಟು ಮಟ್ಟಿಗೆ ಅವ್ರ ಮೇಲೆ ಎಗ್ರಿ ಬೀಳ್ತಾ ಇದ್ದಾರೆ. ನಾನು ಮಾತಾಡೋದೆಲ್ಲವೂ ಕೂಡ ಕರೆಕ್ಟ್ ಆಗಿದೆ ಅಂತ ಪಾಯಿಂಟ್ ವೈಸ್ ಎಕ್ಸ್ಪ್ಲೈನ್ ಕೂಡ ಮಾಡ್ತಾರೆ.
ಇನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡ್ತಾ ಹೋದ್ರೆ chaithra kundapura ಅವ್ರಿಗೆ ಒಂದಿಷ್ಟು ಫ್ಯಾನ್ ಫಾಲೋವರ್ಸ್ಗಳು ಈಗಾಗಲೇ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಿಗ್ ಬಾಸ್ನ ನೋಡೋದೇ ಎಂಟರ್ಟೈನ್ಮೆಂಟ್ಗೋಸ್ಕರ. ಸುಮ್ಮನೆ ಅಲ್ಲೋಗಿ ನಾವು ಇರ್ತೀವಿ ಅಂದ್ರೆ ಯಾರಿಗೂ ಇಷ್ಟ ಆಗಲ್ಲ. ಅಲ್ಲೇನಾದ್ರೂ ಒಂದು ಮಾಡ್ತಿದ್ದಾರೆ, ಆಕ್ಟಿವಿಟಿ ಇರ್ಬೋದು, ಮಾತಿರ್ಬೋದು, ಏನೋ ಒಂದು ಮಾಡ್ತಿದ್ದಾರೆ ಅಂದಾಗ ಜನ ಎಲ್ಲರೂ ಕೂಡ ಅವ್ರ ಕಡೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ತಾರೆ. ಹೀಗಾಗಿ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಕಾನ್ಸಂಟ್ರೇಷನ್ ಯಾರ ಮೇಲಿದೆ ಅಂತ ಅಂದ್ರೆ chaithra kundapura ಅವರು ಬಿಟ್ರೆ ಜಗದೀಶ್ ಅವರು. ಸೊ ಜಗದೀಶ್ ಅವ್ರಿಗೆ ಕಂಪೇರ್ ಮಾಡಿದ್ರೆ chaithra kundapura ಅವರ ಹಾವಳಿನೇ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಇನ್ನು ಹೆಚ್ಚಿನ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.